ಬುಳಣ ಬುಳಣ, ಓ ಬುಳಣ ಬುಳಣ
ಬಿಡೋಣ ಬಿಡೋಣ. ಈ ಕ್ಯಾಪ್ನ ಹತ್ರ ಎಂತಕ್ಕೆ ಮಾತಾಡೋದು?
ಅಲ್ಲ, ಈ ಮನುಷ್ಯ ನನಗೆ ಕಾಫಿ ತೋಟಕ್ಕೆ ಕಾಫಿ ಹಣ್ಣು ಕುಯ್ಯೋಕ್ಕೆ ಜನ ಕಳಿಸ್ತೀನಿ ಅಂತ ಹೇಳಿದ್ದೆ.
ಹಾಂ, ಹ್ಞೂ, ಹೋಗಿ ಹೋಗಿ ಈ ಮನುಷ್ಯನ ನಂಬಿಯಲ್ಲ ಮಾರ್ಯ ನೀನು, ತಲೆ ಸರಿಯಿಲ್ಲ ನಿನಗೆ.
ಅಲ್ಲ, ಹೋದ ವರ್ಷ ಇವರೇ ಕಳಿಸಿರೋದು ಬುಳ್ಳಣ್ಣೆಯ.
ಈ ವರ್ಷ ನೋಡಿ ನೀನು ನಿದ್ದೆ ಮಾಡ್ತಾ ಮಂಜೆ ಬೀಡಿ ಸೇದನ ಕೂತ್ಕೊಂಡು ಇಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಓಯ್ ಬುಳ್ಳಣ್ಣ, ನನ್ನ ತಲೆ ಕೆಟ್ಟೋಗಿತ್ತೆ, ಈ ಮಳೆ ಬೇರೆ ಬರ್ತೈತೆ, ಜನ ಇಲ್ಲ. ಈತಿಗೆ ಜನಿಗೆ ಹೇಳಿನಿ ಕಳಿಸ್ತೀನಿ ಅಂತ ಹೇಳೇನೆ. ಈಗ ನೋಡಿದ್ರೆ ಈ ಕಾಯಿಲೆ ಬಂದಿತ್ತೆ ಕೋಳಿ.
ಹೇ ಬಿಡೋಣ, ಬಿಡ ಎದ್ದೇಳು ನೋಡಿ ಯಾರು ಬಂದರು
ಹಾ,
ಜನ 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 ಎಲ್ಲಿ ಕಾಫಿ ಕುಯ್ಯಕ್ಕೆ ಜನ ಎಲ್ಲಿ?
ನೀನು ಯಾವಾಗ ಬಂದ?
ನೋಡ.
ನಾನೀಗ
ಮತ್ತು ನಾನು ಹೇಳಿಲ್ಲ ಈ ಕ್ಯಾಪ್ನ ಹತ್ರ ಹೋಗಿ ಮಾತಾಡೋಕೆ ಬಂದಿಯಲ್ಲ ಮೇಲೆ.
ಮತ್ ನಾನು ಎಂತ ಮಾಡೋದು ಮಾರ್ರೆ?
ಬೀಡಿ ಕೊಡು.
ಇವನು ನೋಡಿ ಇದೇ ಬೆಳಗ್ಗೆಯಿಂದ ಬೀಡಿ ಸೇದೋದು, ನಿದ್ದೆ ಮಾಡ್ತಾ ಕೂತ್ಕೊಳ್ಳೋದು, ಕೆಲಸ ಇಲ್ಲ.
ಹ ಹ ಹ ಮತ್ ಜನ ನಂಗೆ ಕಳಿಸ್ತೀನಿ ಅಂತ ಹೇಳಿ ಕಾಫಿ ಕುಯ್ಯಕ್ಕೆ ಹಿಂಗಾದ್ರೆ?
ಒಂದು 25 ಸರಿ ಕಾಫಿ ಕುಡಿಯೋದಾಗ್ತದೆ. ನೀನು ಜನ ಕರ್ಕೊಂಡು ಹೋಗಿ ಕಾಫಿ ಕುಯ್ಸ್ದಂಗೆ ನೀನು ಕೆಲಸ ಮಾಡಿಸ್ತೀನಿ.
ಹಾ, ಜನ ಜನ ಎಲ್ಲಿ ಕಾಫಿ ಕುಯ್ಯಕ್ಕೆ?
ಯಾರ್ದು ಅಣ್ಣ?
ಎಣ ಅಲ್ಲ, ಜನ ಜನ.
ಯಾರ ಹತ್ರ ದನ? ಅದ್ರದ್ದು ದೊಡ್ಡ ಕತೆ.
ಅಯ್ಯೋ ದೇವ್ರೇ.
ಮೊನ್ನೆ ಹೋಗಿದ್ದು ಜಯಪ್ರಕಾಶ, ಮೊನ್ನೆ ಹೋಗಿದ್ದು ದನ ಅಟ್ಟಿಗೆ ಬಂದಿಲ್ಲ, 3 ದಿನ ಆಯ್ತು.
ಹಾ ಹಾ ಹಾ
ಯಾರು ಹೊಡ್ಕೊಂಡೋದ್ರು, ಎಂತ ಮಾಡಿದ್ರು ಜಯಪ್ರಕಾಶ, ಈಗೇ ಬಂದಿಲ್ಲ ಕಣ, ದನನೇ ಬಂದಿಲ್ಲ ಕಣ.
ಹಾ ಹಾ.
ಹ್ಮ್.
ಅಯ್ಯೋ ದೇವ್ರೇ, ದನ ದನ ಅಲ್ಲ, ಜನ.
ತಗೋ.
ಕಾಫಿ ಕುಯ್ಯಕ್ಕೆ, ಕಾಫಿ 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 ಕುಯ್ಯಕ್ಕೆ ಜನ ಬೇಕಿತ್ತು.
ನಿಂಗೆ ಸರಿಯಾಗಿಲ್ವೇನಾ?
ಎಂತದು ಸರಿಯಾಗದು?
ಹುಚ್ಚಿಡ್ದಿತ್ತಲ್ಲ ಮೊನ್ನೆ.
ಯಾರು ಹೇಳಿದ್ದು ಹುಚ್ಚಿಡ್ದಿತ್ತೆ ಅಂತ?
ನೀನ್ ಹೇಳ್ತಿದ್ಯಲ್ಲ ನಂಗೆ ಹುಚ್ಚಿಡ್ದಿದೆ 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 ಅಂತಿದ್ದೀಯ.
ಹುಚ್ಚಿಡ್ದಿರೋದಲ್ಲ, ಕಾಫಿ ಕುಯ್ಯಕ್ಕೆ ಜನ ಬೇಕು ಜನ. ಹೋದ್ಸಲ ಕಳ್ಸಿದ್ರಲ್ಲ ಕಾಫಿ ಕುಯ್ಯಕ್ಕೆ,
ಜನ ಜನ ಅಂತೆ, ಜನ ಹೇಳಿದ್ರಂತಲ್ಲ.
ಆ ಜನ ಜನ ಯಾರ ಜನ, ಯಾವ ಜನ, ಯಾವ್ದು ಜನ?
ಕಾಫಿ ಕಾಫಿ ಕುಯ್ಯಕ್ಕೆ ಹೇಳಿದ್ನಲ್ಲ ಮೊನ್ನೆ ಕಳಿಸ್ತೀನಿ ಅಂದಿದ್ರಲ್ಲ, ಕಿವಿಗೆ ರೋ ಹೊಡೆದೋಗ.
ಆ
ಅಯ್ಯೋ ದೇವ್ರೇ, ಈ ಮನ್ಸನ್.
ಜನ ಜನ ಅಲ್ಲ.
ಹಾ, ಜನ ಜನ ಕಾಫಿ ಕುಯ್ಯಕ್ಕೆ ಮಳೆ ಬರ್ತೀತಲ್ಲ, ಕಾಫಿ ಕುಯ್ಯಕ್ಕೆ ಜನ ಇಲ್ಲ.
ಹ್ಮ್. ಆ ಇಂಡ್ಲವು ಮೊನ್ನೆ ಬರ್ತೀವಿ ಅಂತ ಹೇಳಿದ್ರು.
ಹಾ ಹಾ ಹಾ
ನಾನು ಆ ಗ್ಯಾರಂಟಿಗೆ ಹೇಳಿ ಕಳಿಸಿದ್ದು, ನಿನ್ನ ತೋಟಕ್ಕೆ ಜನ ಕಳಿಸ್ತೀನಿ ನಾನು ಅಂತ ಆ ಗ್ಯಾರಂಟಿಗೆ ಹೇಳಿ ಕಳಿಸಿದ್ದು.
ಹಾ ಹಾ.
ನಿನಗೆ ಜನ ಇನ್ನೂ ಬಂದಿಲ್ವಾ?
ಇಲ್ಲ, ಜನ ಬಂದಿಲ್ಲ, ಅದಕ್ಕೆ ಬಂದಿರೋದು ನಾನು.
ಹ್ಞೂ ಹ್ಞೂ
ದೇವ್ರೇ, ಈ ಮನ್ಸಿನ ಸವಾಸ ಅಲ್ಲ ಮಾರಾಯ.
ಹ್ಞೂ
ಜನ ಕಳಿಸ್ತೀನಿ ಕಾದು ಕಾದು ಜನನೂ ಇಲ್ಲ ಈ
ಹ್ಞೂ.
ಅಲ್ಲ ಮಾರ್ರೆ, ನಾನು ಹೇಳೋದು ಇವನು ಈಗಲೇ ಇಷ್ಟು ತಲೆ ತಿಂತಾನೆ, ಇನ್ನು ಹುಡುಗಿದ್ದಾಗ ಇನ್ನು ಎಷ್ಟು ಉರ್ದಿರ್ಬೇಡ ಇವನು.
ಕೆಪ್ಪನಿಗೆ.
ಊರು ಉಳ್ಸ್ಯಾನ.
ಇವನೇನು ಹೇಳ್ತಿದ್ದಾನೆ?
ಅವನು ಅವನು ನೀನ್ ಬಾಳ ಅರ್ಪಟ ಮಾಡಿಲ್ಲ ಅಂತ ಹೇಳ್ತಿರೋದು.
ಹಾಂ ಹ್ಞೂ ಆ
ಅರ್ಪಟ ಅರ್ಪಟ ಮಾಡಿರೋ ಬಾಳ ಸಣ್ಣದಿರತ್ತಿಗೆ ಅಂತ ಹೇಳ್ತಿರೋದು.
ಹ್ಞೂ. ತಿಂಡಿ ತಿಂಡಿ ಊಟ ಮಾಡಿಲ್ಲ ನಾನು.
ದೇವ್ರೇ, ಈತಿನ ಸವಾಸ ಅಲ್ಲಪ್ಪ ದೇವ್ರೇ.
ಊಟ ಕಡುಬಿದೆ, ಕಡುಬು ಮೀನು ಸಾರಿದೆ, ಹಾಕೊಂಡು ಹಾಕ್ಕೊಡಕ್ಕೆ.
ಹ್ಮ್ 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 ಹ್ಮ್
ಬೆಳಿಗ್ಗೆಯಿಂದ ಇದೇ ಆಯಿತು, ಕಡುಬು ತಿಂದ ಮೀನು ತಿಂದ, ಕಡುಬು ತಿಂದ ಮೀನು ತಿಂದ, ಹೇಳಿ ಹೇಳಿ ಸಾಕಾಗೋಗಿದೆ.
ಹ್ಮ್.
ಇವ್ನು ನಿಮ್ಮ ಹತ್ರ ದೊನ್ನೆಲ್ಲ ಹೊಡಿತೀನಿ ನಾನು.
ಯಾಕೆ?
ಇವನು ಬೆಳಿಗ್ಗೆಯಿಂದ ನನಗೆ ಇಲ್ಲಿ ಕೂತ್ಕೊಂಡು ಬರೀ ಒಂದು ಮಾತು ಮಾತಾಡಿಲ್ಲ, ಸುಮ್ಮನೆ ಕೂತಿದ್ದಾನೆ.
ಹ್ಮ್ ಹಾ ಹ್ಮ್
ಈಗ ಪೇಪರ್ ಓದ್ತಾ ಇದ್ದವನು ಇವಾಗಲೂ ಮಾತಾಡ್ತಿಲ್ಲ. ಇವಾಗ ಏನೋ ನಿನ್ನ ಕೈಲಿ ಹೇಳ್ದ.
ಹಾ ಹಾ.
ಹ್ಞೂ ಇವನು ಬಂದು
ಆ ಮನುಷ್ಯ ಕಿರ್ಚಿದ್ರು ಕಿವಿಗೆ ಕೇಳಕ್ಕಲ್ಲ.
ಅವ್ನು ಮಾತಾಡೋದೇ ಇಲ್ವಾ?
ಕಡುಬು ಕೂತಿತ್ತಲ್ಲ ಒಳಗಡೆ ಹೋಗಿ, ಕಿವಿ ಒಳಗಡೆ ಕಡುಬು.
ಅವನ ಮಾತೇ ಬರಲ್ವಾ?
ಮಾತು ಬರಲ್ಲ, ನಿಂಗ್ ಕಿವಿ ಕೇಳಕ್ಕಲ್ಲ. ಸರಿ ಆಯ್ತು.
ಈಗ ನಿಮ್ಮ ಜನ
ಹಾ
ಕಳಿಸ್ಕೊಡ್ತೀನಿ.
ಹಾ.
ಹ್ಞೂ.
ಯಾವತ್ತು ಎಲ್ಲ ನಂದು ಕಾಪಿ ಎಲ್ಲ ಉದುರಿ ಹೋದ್ಮೇಲೆ.
ಇನ್ನು ಕಾಯಿ ಇದೆಯಾ?
ಅಯ್ಯೋ.
ಇನ್ನು ಹಣ್ಣಾಗಿಲ್ವೇನ ಕಾಫಿ?
ಹಣ್ಣು ಇನ್ನೇನು, ಇನ್ನು ಡಬಲ್ ಸಲ ಹಣ್ಣಾಗ್ಬೇಕನ್ನ, ಎರಡನೇ ಸಲ. ಒಂದ್ಸಲ ಹಣ್ಣಾಗಿತ್ತೆ, ಉದುರ್ತೈತೆ ಕಾಪಿ.
ಹ್ಞೂ ಹ್ಞೂ. ಗದ್ದೆ ಕುಯ್ಯಕೇನ ಜನ?
ಹೋಗಿ ಹೋಗಿ ಈತಿಗೆ ಹೇಳಿನಲ್ಲ ನಾನು ಜನ ಬೇಕು ಅಂತ.
ಇವನಿಗೆ ಬೀಡಿ ಕೊಟ್ಟು ಸಾಕಾಯಿತು, ನನಗೂ ಸೇದಿ ಸೇದಿ ಈಗ ಈಗ ಇದು ಮೂರನೇ ಕಟ್ಟು ಇದು.
ಹಾ ಹಾ
ನನಗೂ ತಲೆ ಹಾಳಾಗೋಗಿದೆ. ಒಂದ್ಸರಿ ಎದ್ದು ಹೊರಗಡೆ ಹೋದರೆ 25 ಸರಿ ಕಾಯ್ತಾನೆ ಇವನು.
ಹಾ ಹಾ ಹಾ.
ಇವನು ಸಾಯಕ್ಕೂ
ಇವನೆಂತ
ನಿಮಗೊಂಚೂರು ಹೇಳಕ್ಕಾಗಲ್ಲ ಏನು ಮಾರ್ರೆ?
ಇಲ್ಲಲ್ಲ, ಇವನು ಸಾಯಕ್ಕೂ ಇಲ್ಲ, ಸುಮ್ಮನೆ ಮನೇಲಿ ಹೋಗ್ತಾನೆ.
ಅಲ್ಲ, ನಂಗೆ ಜನ ಇಲ್ಲ, ನನ್ನ ತಲೆ ಬಿಸಿ ಒಂಚೂರು ಹೇಳಿ ಮಾರ್ರೆ, ಹೇಳಕ್ಕಾಗಲ್ಲ.
ನಿಮಗೆ ಮಾತಾಡೋಕ್ಕಾಗಲ್ಲ, ನನಗೆ ಸಾಕಾಗೋಗಿದೆ ಮಾತಾಡಿ ಮಾತಾಡಿ. ಏನು ಮಾತಾಡೋದು ಇವನು?
ನನಗೀಗ 30 ವರ್ಷ ಆಯಿತು, ನನ್ನ ಹೆಂಡ್ತಿಲ್ಲ.
ಎಂಥದ್ದು 30 ವರ್ಷ? ಹಾ.
ಯಾವುದೋ ಒಂದು ಹುಡುಗಿದ್ರೆ ಹೇಳ.
ಎಂತಕ್ಕೆ ಹುಡುಗಿ?
ಇನ್ನೆಂತಕ ಮದುವೆ ಆಗಕ್ಕನ?
ಮದುವೆ ಆಗಿ ಜನ ಕಳ್ಸದ?
ಇನ್ನೇನು ಒಂದು 10 ವರ್ಷ ಕಾಯಿ, 10-15 ವರ್ಷ ಕಾಯಿ ಮದುವೆ ಮಾಡು ನನಗೊಂದು.
ಹಾ
ಒಂದು 15 ವರ್ಷ ಕಾಯಿ.
ಹಾ
ನಿಮಗೊಂದು ಒಂದು 6-7 ಜನ ಕಳಿಸ್ತೀನಿ ನಾನೇ.
ಹಾ. ಕೆಲ್ಸಕ್ಕೆ.
ಹ್ಞೂ. ನನಗೂ ಬೀಡಿಗೆ ದುಡ್ಡಿಲ್ಲ.
ಹಾ
ಹ್ಞೂ. ಇವನ ಕೈಲಿ ಕೇಳಬೇಕು ಬೀಡಿ ಸಾಲನ.
ಹಾ.
ಹ್ಞೂ.
ನಿನಗೆ ಎಷ್ಟು ಅಂತ ಕೊಡೋದು?
ಹ್ಞೂ.
ದುಡ್ಡು ಅಂದ್ರೆ ಏನಂತ ಗೊತ್ತಾ ನಿನಗೆ?
ಹಾಂ ಹಾಂ ಹಾಂ.
ಒಂದು ವಾರದೊಳಗೆ ಜನ ಮಾಡಿ ಕಳಿಸ್ತೀನಿ. ನನ್ನ ನಂಬರ್.
ಒಟ್ರಾಸಿ ಈಗ ಒಂದು ಮದುವೆ ಮಾಡಿ ಬಿಡಬೇಕು ಜನ ಮಾಡೋಕ್ಕೆ.
ಮದುವೆ ಮದುವೆ ಮಾಡಿಬಿಡು. ಹ್ಞೂ.
ಹಾಂ
ಇವಾಗಲೂ ಶಕ್ತಿ ಇದೆ ಕಣ್ ನನಗೆ.
ಹಾಂ
ಇವಾಗಲೂ ಗಾರೆ ಕೆಲಸಕ್ಕೆಲ್ಲ ಹೋಗ್ತೀನಿ. ಎರಡೆರಡು ಇಟ್ಟಿಗೆನ, ಎರಡೆರಡು ಇಟ್ಟಿಗೆನ ಹೊತ್ಕೊಂಡೋಗಿ ತಗೊಂಡೋಗಿ ಹಾಕ್ತೀನಿ.
ಹಾಂ
ನಡೆಯದೇ ಕೋಲ್ ಹಿಡ್ಕೊಂಡು ಇಟ್ಟಿಗೆ ತಗೊಂಡೋಗ್ತಾನೆ.
ಹಾಂ. ಅದ ಈಗ ಪವರ್ ಬಂದಿರೋದು, ಹುಡುಗಿ ಬೇಕಂತ
ಇವನು ಒಂದೂ ಮಾತಾಡ್ತಿಲ್ಲ ಬೆಳಿಗ್ಗೆಯಿಂದ.
ಮಾತಾಡ್ತಿಲ್ಲ.
ಮಾತಾಡ್ತಾನೆ ಇಲ್ಲ, ಸುಮ್ಮನೆ ಕೂತಾನೆ. ಅವನ ಹತ್ರ ಮಾತಾಡೋದು ವೇಸ್ಟ್.
ಹಾಂ
ಇವನು ಕಿವಿ ಕೇಳಿಸಲ್ಲ ಅನ್ಸುತ್ತೆ. ಇಲ್ಲ, ಇಷ್ಟು ಮಾತಾಡುವಾಗ
ಹೌದೌದು, ನನಗೆ ಕಿವಿ ಕೇಳೋದು.
ಹಾಂ
ಅವನಿಗೆ ಮಾತಾಡ್ಬೋದಿತ್ತಲ್ಲ ಒಂದಾದರೂ.
ಹಾಂ ಹಾಂ.
ಮಾತಾಡಲ್ಲ.
ಕಿವಿ ಕೇಳಕ್ಲು ಅಲ್ಲ ಬಾಯಿ ಬರಕ್ಲ್ವ?
ಹ್ಞೂ.
ಕಿವಿ ಕೇಳಕ್ಲು ಅಲ್ಲ ಬಾಯಿ ಬರಕ್ಲ್ವ?
ಬೈಕಲ್ಲಿ ಬಂದಿದ್ದು, ಬಸ್ಸಲ್ಲಲ್ಲ.
ಬೈಕಲ್ಲಿ
ಬೈಕಲ್ಲೇ ಬಂದಿದ್ದು ಅವನು.
ಸಾಕಾ? ಗೊತ್ತಾಯ್ತಾ
ಬೈಕಲ್ಲೇ ಬಂದು ಬಿದ್ದು ಕಿವಿ ಒಡೆದೋಗಿರೋದಲ್ಲ.
ಹ್ಞೂ, ಬೈಕ್ ಪೆಟ್ರೋಲ್ ಹಾಕಿ ಹಾಕಿ ತಂದಿರೋದು, ಡೀಸೆಲ್ ಅಲ್ಲ.
ಹಾಂ. ಇಲ್ಲ ನಾ.
ಡೀಸೆಲಲ್ಲಿ ಬೈಕ್ ಓಡಲ್ಲ.
ಹಾಂ.
ಹ್ಞೂ.
ಈ ಕಿವಿ ಹೆಂಗ್ ಹೋಗಿರೋದು?
ಹ್ಞೂ.
ಕಿವಿಗೆ ಹೆಂಗ್ ರಾ ಹೊಡೆದಿರೋದು?
ಕಣ್ಣು ಸರಿ ಇದೆ.
ಅಯ್ಯೋ ದೇವ್ರೇ.
ನಿಮಗೆ?
ಹ್ಮ್.
ನಿಮಗೆ ಬೇರೆ ಕೆಲಸ ಇಲ್ಲ ಮರಿ, ನೀವು ಬೇರೆ ಯಾರನ್ನು ಹೋಗಿ ಜನ ವಿಚಾರಿಸು.
ಅಲ್ಲ, ಈತ ಕಳಿಸ್ತೀನಿ ಅಂತ ಹೇಳಿ ನಾನು ಮತ್ತೆ.
ಎಲ್ಲಿ ಕಳ್ಸೋದು ಇವನು ಕಾರ್ಮ, ಇವನು ಹೆಣ, ಇವನು ಕಳ್ಸೋದು.
ಥು,
ಅವನ ಹತ್ರ ಸುಮ್ಮನೆ ಮಾತಾಡೋದು, ಅವ್ನು ಮಾತಾಡಲ್ಲ. ಒಂದೇ ಒಂದು ಮಾತಾಡಲ್ಲ ಅವನು.
ಹೌದಾ?
ಬರೀ ಮಾತಾಡ್ತಿ ಹಿಂಗೆ ಹಿಂಗೆ ಅಂತಾನೆ.
ಹಾಂ.
ಅವನು ನನ್ನ ಅಂದಾಜು ಕಿವಿ ಹೋಗಿದೆ ಅವನು. ಹ್ಞೂ, ಕಿವಿಯೇ ಹೋಗಿದೆ ಒಂದು ಡಮ ಡುಪುರ್ ಆಗಿದೆ.
ಕಿವಿ ಹೋಗಿದ್ದ? ಕಿವಿ ಹೋಗಿದ್ದ?
ಹ್ಞೂ, ಅದು ಕೆಟ್ಟೋಯ್ತು,
ಈಗ ಸೇದು, ಬೀಡಿ ಬೀಡಿ ಸೇದು.
ಹ್ಮ್.
ಒಟ್ಟಾಗಿದೆ.
ಬೀಡಿ ಸೇದ್ಬಾರ್ದಲ್ಲ,
ಯಾಕೆ?
ಕೆಮ್ಮು ಕೆಮ್ಮು ಬರ್ತದಲ್ಲ, ಕೆಮ್ಮು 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 ಕೆಮ್ಮು
ಆ ಆ ಏನ?
ಹತ್ರವಾಗಿ ಹೇಳಿ, ಹತ್ರ ಹತ್ರವಾಗಿ ಹೇಳು.
ಕೆಮ್ಮು ಬೀಡಿ ಸೇದ್ಬಾರ್ದು, ಕೆಮ್ಮು ಕೆಮ್ಮು ಬರುತ್ತೆ ಅಂತ.
ಹ್ಞೂ ಹ್ಞೂ, ಜ್ವರ ಇಲ್ಲ, ಜ್ವರ ಇಲ್ಲ. ಚಳಿಗೆ ಮುಂಡಾಸ್ ಹಾಕಿರೋದು.
ಆ ದೇವ್ರೇ, ನಂಗೆ ಈಗ ಜ್ವರ ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ.
ಹ್ಞೂ, ಬೀಡಿ ಬೇಕಾ?
ಬಿಡಿ ಬೇಡ, ಬಿಡಿ ಬೇಡ, ಬಿಡಿ ಬೇಡ.
ಹ್ಞೂ, ಬೀಡಿ.
ಕಿವಿ ಕಿವಿ ರಾ ಹೊಡೆದಿತ್ತಲ್ಲ, ಏನಾಗಿರೋದು?
ಹ್ಞೂ
ಕಿವಿ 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 ಕೇಳಕ್ಲಲ್ಲ, ಏನಾಗಿರೋದು?
ಹ್ಞೂ ಹಾಂ. ಓ, ಅದು ಒಂದು ದೊಡ್ಡ ಸ್ಟೋರಿ.
ಏನಾಗಿರೋದು?
ಅದು ಅಗ್ರಹಾರ ಜಾತ್ರೆ ದಿನ, ಒಂದು 20 ವರ್ಷದಿಂದ ಅಗ್ರಹಾರ ಜಾತ್ರೆ ದಿನ ಎಲ್ಲ ನಾವೆಲ್ಲ ಫ್ರೆಂಡ್ ಎಲ್ಲ ಹೋಗಿ ತೇರು ಎಳ್ಯಕ್ಕೆ ಹೋದ್ವು.
ಹಾ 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 ಹಾ
ಯಾರು ಅಂತ ಗೊತ್ತಿಲ್ಲ.
ಹಾ.
ಈ ಕಡೆ ಪಕ್ಕದಲ್ಲಿ ಹಿಂಗೆ ಎಳಿತಾ ಇರ್ಬೇಕಾದ್ರೆ, ಬಗ್ಗಿ ಎಳಿತಾ ಇರ್ಬೇಕಾದ್ರೆ ಸ್ವಲ್ಪ ದಪ್ಪ ಇದ್ರು.
ಹಾ.
ಅವ್ರು ಏನ್ ಮಾಡಿದ್ರು, ಕಿವಿ ಬಡ್ಡೆಯಿಂದ ಎಳಿತಿರುವಾಗ ಎಳಿಯಕ್ಕೆ ದಮ್ ಸಾಕಾಗ್ಲಿಲ್ವೇನೋ, ಜೋರಾಗಿ ಒಂದು ಹೂನ್ಸ್ಬಿಟ್ರು.
ಹಾ.
ಆ ಹೂನ್ಸಿನ ಸೌಂಡಿಗೆ ಕಿವಿ ಹೊರ್ಟೋಗಿದೆ.
ಓ.
ಅವತ್ತು ಹೋಗಿದ್ದು ಕಿವಿ ಇವತ್ತಿಗೂ ಬಂದಿಲ್ಲ.
ಹಾ. ಹಾ.
ಎಲ್ಲಿ ಹೋಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್. ಹಾ. ಗರ್ನಲ್ಲಿ ಹೊಡ್ದಂಗ ಆಯ್ತಾ?
ಗರ್ನಲ.
ಹಾ.
ನನ್ನ ಪುಣ್ಯಕ್ಕೆ ಮೂಗೊಂದು ಹಾಳಾಗಿಲ್ಲ.
ಹಾ.
ಸ್ವಲ್ಪ ದಿನ ಮೂಗು ಬ್ಲಾಕ್ ಆಗಿತ್ತು.
ಅದು ಅದು ಹೋಗ್ಬೇಕಿತ್ತು. ಅದು ಹೋಗಿದ್ರೆ ಸರಿ ಆಗೋದು.
ಮೂಗು ಬ್ಲಾಕ್ ಆಗಿತ್ತು.
ಹ್ಮ್. ಕಿವಿ ಬ್ಲಾಕ್ ಆಗಿ ಮೂಗುನು ಬ್ಲಾಕ್ ಆಗಿತ್ತಾ?
ಇವನ್ ಮೂಗು ಬ್ಲಾಕ್ ಆಗಿತ್ತು ಒಂದು ವಾರ.
ಹಾ.
ಆಮೇಲೆ ನಾನು ಪಕ್ಕದ ಆಸ್ಪತ್ರೆಗೆ ಹೋಗಿ ಮೂಗು ಬ್ಲಾಕ್ ತಿಕ್ಸ್ಕೊಂಡೆ.
ಹಾ.
ಕಿವಿ ಮಾತ್ರ ಅವತ್ತು ಹೋಗಿದ್ದು ಕಿವಿ ಇವತ್ತಿಗೂ ಬ್ಲಾಕ್ ಆಗೋಯ್ತು.
ಫುಲ್ ಬ್ಲಾಕ್ ಆಗೋಯ್ತಾ? ಹಾ. ಆ ಬ್ಲಾಕ್ ಆಗೋ ದೇಶದಿಂದ ಈಗ ನಮ್ಮನ್ನೆಲ್ಲ ಬ್ಲಾಕ್ ಮಾಡ್ತಿರೋದು ನೀವು.
ಹಂಗಾಗಿದ್ದು ಭಾರಿ ಟ್ರಾಫಿಕ್ಕು, ಜನ ಭಾರಿ ಜನ ಭಾರಿ ಟ್ರಾಫಿಕ್ ಅಲ್ಲಿ.
ಹಾ. ಹಾ.
ಇವಾಗಿಲ್ಲ ಆ ಥರ ಜನ, ಈಗ ಬರಲ್ಲ.
ಹಾ.
ಈಗ ದೇವರು ಅಂದರೆ ಸ್ವಲ್ಪ ಹೆದರಿಕೆ ಜನಗಳಿಗೆ, ಬರದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಭಯ ಭಕ್ತಿ ಇಲ್ಲ ಮನುಷ್ಯರಿಗೆ.
ಹಾ. ಹಾ. ಹ್ಮ್ ಹ್ಮ್.
ಹೋದ ಕಡೆ ಹೋಗ್ಬೇಕು, ಬರೋ ಕಡೆ ಬರ್ಬೇಕು. ಈಗೇನು ದುಡ್ಡು ಒಂದು, ದೇವರು ಬೇಡ.
ಹ್ಮ್.
ಮತ್ತೆ ನೀನೇನು ಬಂದೆ ಈ ಕಡೆ?
ನಾನು ಅದಕ್ಕೆ ಜನ ಬೇಕು ಅಂತ ಬಂದಿದ್ದು, ಕಾಫಿ ಕುಯ್ಯೋಕೆ ಜನ. ಕಾಫಿ ಕುಯ್ಯೋಕೆ ಜನ.
ಕಾಪಿ ಹಿಡಿಯಕ್ಕೆ ಸಕ್ಕರೆ ಇಲ್ಲ, ಸಕ್ಕರೆ ಖಾಲಿಯಾಗಿದೆ.
ಕಾಫಿ ಕುಡಿಯಕ್ಲ ನಾನು ಸಕ್ಕರೆ ಅಂತಕ್ಕೆ.
ಮತ್ತೆ ನಿಂಗೆ ಎಂತ ಕಾಪಿ?
ಕಾಫಿ ಕುಯ್ಯಕ್ ಜನ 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 ಬೇಕಿತ್ತು, ಕಾಫಿ ಕುಯ್ಯಕ್ ಕಳಿಸ್ತೀನಿ ಅಂತ ಹೇಳಿದ್ರಲ್ಲ ನೀವು.
ಇವತ್ತು
ಮರ್ತೋಯ್ತಾ? ಮೆದುಳು ಕಿವಿ ಅಂತ ಹೋಯ್ ಮೆದುಳು ಹೋಯ್ತಾ?
ಇದು ಜಾತ್ರೆ ಎರಡಕ್ಕಿನ್ನು ನಾಡ್ದು ಫೆಬ್ರವರಿ, ಜನವರಿ ತಿಂಗಳು ಲಾಸ್ಟು ಫೆಬ್ರವರಿಲಿ ಬರುತ್ತೆ ಜಾತ್ರೆ. ನಾನು ಹೇಳಿ ಕಳಿಸ್ತೀನಿ, ಬನ್ನಿ.
ಅಯ್ಯೋ ದೇವ್ರೇ. ಅಯ್ಯೋ, ಯಾಕಾದ್ರೂ ಈತನ ಹತ್ರ ಹೋಗಿ ಹೋಗಿ ಜನ ಕೇಳಿದ್ನ ನಾನು. ಅಣ್ಣ, ಎಂತ ಕತೆ ಈ ಮನ್ಸಂದು?
ಹ್ಮ್.
ಎಂತ ಕತೆ? ನಿಮಗೂ ಇವ್ರಿಗೂ ಒಳ್ಳೆ ಸಟ್ಟಾಗಿತ್ತ ಅಂತ.
ನಾನು ಮಾತಾಡಿದ್ರು ಮಾತಾಡಿಲ್ಲ ಅಂತದೆ.
ಹಾ.
ಇವನಿಗೆ ಏನು ಮಾಡೋದು? ಅದಕ್ಕೆ ಸುಮ್ಮನೆ ಕೂತ್ಕೊಳ್ಳೋದಷ್ಟೇ ಕೆಲಸ, ಇನ್ನೇನಿಲ್ಲ.
ಹಾ. ಪುಸ್ತಕ ಓದ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದು.
ಸುಮ್ಮನೆ ಇರೋದು. ಹೊರಗಡೆ ಹೋಗಕ್ಕೆ ಬಿಡಕ್ಲಲ್ಲ ಇವನು.
ಹಾ.
ಹೋದ ತಕ್ಷಣ ಕರ್ದಾಯ್ತು, ಬೀಡಿ ಕೊಡು, ಕಾಫಿ ಕೊಡು, ನೀನು ತಿಂದೆ ಕುಡ್ದೆ ಅದೇ ಕೇಳೋದು.
ಹಾ, ಬೀಡಿ ಕೊಡು. ಹಾ. ಹಾ. ಹಾ.
ನೀನು ಯಾಕೆ ನಿಂಗೆ ಹುಚ್ಚನ? ಇವನ್ ಕೈಲಿ ಮಾತಾಡ್ಬೇಡ, ಅವನೇನು ಮಾತಾಡಲ್ಲ ಅಂತ ಹೇಳಿಲ್ವ ನಿಂಗೆ?
ಹಾ.
ಹುಚ್ಚಿಡ್ದಿದೆ ನಿನ್ನ ಜೊತೆ ಮಾತಾಡ್ತೀಯಲ್ಲ, ಅವನಿಗೆ ಬಾಯೇ ಬರಕ್ಲ.
ಹಾ.
ನನಗೆ ಕಿವಿ ಕೇಳಿಸಲ್ಲ, ಇವನಿಗೆ ಬಾಯಿ ಬರಕ್ಲ.
ಹಾ. ಹಾ. ಒಳ್ಳೆ ಜೋಡಿ ಆಯ್ತಲ್ಲ ಎರಡು ಜನಿಗೂ.
ಹ್ಮ್.
ಒಳ್ಳೆ ಜೋಡಿ ಆಯ್ತಲ್ಲ ಎರಡು ಜನಿಗೂ ಅಂತ.
ನಂಗೆ ಓದಕ್ ಬರಲ್ಲ, ನಾವು ಓದಿಲ್ಲ.
ಓದಕ್ ಬರಲ್ಲ. ಹಾ. ಹಾ ಹಾ ಹಾ.
ಶಾಲೆಗೆ ಹೋಗಿಲ್ವಾ?
ಶಾಲೆ ಹೋಗಿದ್ದೀನಿ.
ಹಾ, ಇಲ್ಲಿ ಕಿವಿ ಒಡೆದೋದ್ರೆ ಮತ್ತೆ ಶಾಲೆಗೆ ಹೋಗಿ ಏನು ಪ್ರಯೋಜನ?
ನಾವು ಶಾಲೆಗೊಂದು 3 ದಿನ ಹೋದೆ.
ಹಾ ಹಾ
3 ದಿನ ಶಾಲೆ ಬಂದಿತ್ತು ಅಂತ ಶಾಲೆಗೆ ಹೋಗಲಿಲ್ಲ.
ಹಾ
ಶುಕ್ರವಾರ ನಮ್ಮಪ್ಪ ಗುರುವಾರ ಸೇರಿಸಿದ್ರು.
ಹಾ
ಶುಕ್ರವಾರ ಸಂಜೆ ಹೋದೆ, ಸ್ಕೂಲ್ ಕ್ಲೋಸ್ ಆಗಿತ್ತು.
ಹಾ ಹಾ
ಶನಿವಾರ ಮಧ್ಯಾಹ್ನ ಮೇಲೆ ಹೋದೆ, ಸ್ಕೂಲ್ ಓಪನ್ ಇರುತ್ತಾ ಅಂತ.
ಹಾ ಹಾ ಹಾ
ಅವತ್ತು ಕ್ಲೋಸ್ ಇತ್ತು. ಭಾನುವಾರ ಏನು ಮಾಡಿದೆ, ಇವ್ರು ಬರಲ್ವೇನ, ಇದು ಬೆಳಿಗ್ಗೆನೆ ಓಪನ್ ಅನ್ಸುತ್ತೆ, ಭಾನುವಾರ ಬೆಳಿಗ್ಗೆ 10:30ಗೆ ಹೋದೆ, ಅವತ್ತು ಕ್ಲೋಸ್ ಇತ್ತು.
ಹ್ಮ್ ಹ್ಮ್ ಹಾ
ಇನ್ನು ನಾನು ಬರ್ತೀನಿ ಅಂತ ಸ್ಕೂಲೇ ಬಂದ್ ಮಾಡಿದಾರಂತ ಅವತ್ತು ಸ್ಕೂಲ್ ಬಿಟ್ಟವನು ಇವತ್ತಿಗೂ ಸ್ಕೂಲಿಗೆ ಹೋಗಿಲ್ಲ.
ಹಾ ಬೇರೆ ಮಕ್ಕಳಿಗೆ ಉಪದ್ರ ಆಗೋದು ಬೇಡ ಅಂತೇಳಿ ಆ 3 ದಿವಸ ಹೋಗಿ ಆಮೇಲೆ ಸ್ಕೂಲಿಗೆ ಹೋಗಿಲ್ಲ.
ಇಲ್ಲ, ಇವನು ಸತ್ತಿಲ್ಲ, ಜೀವ ಇದ್ದಾನೆ.
ಹ್ಮ್
ಮಾತು ಬರಲ್ಲ ಅಷ್ಟೇ, ಮಾತು ಬರಲ್ಲ ಬಿಟ್ರೆ ಸತ್ತಿಲ್ಲ, ಜೀವ ಇದ್ದಾನೆ.
ಹ್ಮ್ ಹ್ಮ್ ನಿಮ್ಮನ್ನು ಸಾಯಿಸಿತ್ತಲ್ಲ ಮಾರ್ರೆ. ಹ್ಮ್
ನಿಂಗೆ ಜನ ಕಳಿಸ್ತೀನಿ ಜಯಪ್ರಕಾಶ, ನೀನೇನು ಹೆದರ್ಬೇಡ, ನಿಂಗೆ ಜನ ಕಳಿಸ್ತೀನಿ ನಾನು.
ಹಾ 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 ಯಾವಾಗ ಯಾವಾಗ?
ಹ್ಞೂ ಏನು ನಿನ್ನೆ ಸಂತೆಗೆ ಹೋಗಿ ಎಲೆ ಅಡಿಕೆ ತಗೊಬಂದಿದ್ರು, ಆ ಅಡಿಕೆನೂ ಒಣಗಿಸಿ ಕೊಟ್ಟಿದ್ದಾರೆ.
ಹಾ
ನಾವು ಎರಡು ಹಲ್ಲು ಹೋಗ್ಬಿಡ್ತು.
ಹಾ ಹಾ ಕಿವಿ, ಎರಡು ಕಿವಿ ಜೊತೆಗೆ ಎರಡು ಹಲ್ಲು ಹೋಯ್ತು.
ಅದನ್ನ ಕಡಿಯಕ್ಕೆ ಹೋಗಿ ಕಲ್ಲಲ್ಲ, ಹಲ್ಲು.
ಹಲ್ಲು. ಹಾ
ಹಲ್ಲು ಹೋಗ್ಬಿಡ್ತು.
ಹಾ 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 ಈಗ ಮತ್ತೆ ತುಂಡು ತಿನ್ನೋದು ಹೆಂಗೆ?
ಹ್ಞೂ
ತುಂಡು ತುಂಡು ತಿನ್ನೋದು ಹೆಂಗೆ?
ಕೇಳ್ತಾ
ಹ್ಞೂ ನಿನಗೆ ಬಾಯಿ ಬರಕ್ಲ ಮಾರ್ರೆ, ನೀನು ಯಾಕೆ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾ?
ಅಲ್ಲಿ ಮಾತಾಡ್ ಮಾರಾಯ. ಅವ್ನು ಕಣ್ಣೇ ಹೋಗ್ಯದ ಅಂತ
ಹ್ಞೂ
ಮಾತಾಡೋದು ಕಾಣಕ್ಲ್ವ?
ಹಾ
ಕಿವಿ ಅಂತೂ ಹೋಗಿದೆ, ಮಾತಾಡೋದು ಅವ್ನು ಕಣ್ಣು ಕಾಣಕ್ಲ. ಇನ್ನು ಕಣ್ಣೇನು ಸರಿ ಯಾವ್ದಾದ್ರು ಕುರಿದ ನಾಯಿದ ಏನಾರು ಹಾಕ್ಸು ಆಯ್ತು.
ಏನಂತೆ?
ಹಿಂಗ್ ಹಿಂಗಂತಾನೆ, ಅದೇನು ಮಾತಾಡ್ತಾನೋ ಗೊತ್ತಲ್ಲ.
ಹಾ
ಬಾಯಿ ಬರ್ಲಿದ್ದವ್ರ ಹತ್ರ ಮಾತಾಡಕ್ ಭಾರಿ ಕಷ್ಟ ಆಯ್ತಾ?
ಹ್ಮ್ ಹ್ಮ್
ಅವ್ನಿಗೆ ಬಾಯಿ ಬರಕ್ಲ, ಬರೀ ಹಿಂಗ್ ಹಿಂಗಂತ. ನಾನು ಏನು ಅರ್ಥ ಮಾಡ್ಕೊಳ್ಳಿ?
ಹಾ
ಹ್ಞೂ
ಮುಷ್ಣಿಗೆ ಹೊಡಿತೀನಿ ಅಂತ ಹೇಳೋದು.
ಹ್ಞೂ
ಮುಷ್ಣಿಗೆ ಹೊಡಿತೀನಿ ಅಂತ.
ಯಾರು
ಮುಷ್ಣಿಗೆ ಹೊಡಿತೀನಿ ಅಂತ ಹೇಳೋದು.
ಹಿಂಗಿಂಗೆ ಹಿಂಗಿಂಗೆ?
ಹಾ ಹಾ ಹಿಂಗಿಂಗೆ ಮುಷ್ಣಿಗೆ ಹೊಡಿತೀನಿ ಅಂತ.
ಹಾಂ,
ಮುಷ್ಣಿಗೆ ಇಕ್ತೀನಿ ಅಂತ ಹೇಳ್ತಿರೋದು.
ಯಾರು ಮುಸ್ನಿಗೆ?
ಬುಳ್ಳಣ್ಣನ ಮುಷ್ಣಿಗೆ.
ಯಾರು ನೀನಾ?
ಓ, ನಾನಲ್ಲ, ನಾನು ಹೊಡಿಯಲ್ಲ, ನಾನಲ್ಲ.
ನೀನು ಹೊಡಿತೀಯನಾ? ಮತ್ತೆ ಇದು ಯಾಕೆ ಇಟ್ಟಿನಿ ಗೊತ್ತಾ?
ಬಂದರಿಗೆಲ್ಲ ಹೊಡೆಯಕ್ಕೆ ಹೋಗ್ತೀಯಲ್ಲ ಮರ್ಯ.
ಮತ್ತೆ ಹೊಡಿತೀನಿ ಅಂತಾನೆ, ಮುಷ್ಣಿಗೆ ಹೊಡಿತೀನಿ ಅಂತಾನೆ.
ಇದು ಬಹಳ ಡೇಂಜರ್.
ಇಲ್ಲ, ಇದು ಈಗ ನಮ್ಮ ಅಣ್ಣ ಒಬ್ರಿಗೆ ಹೇಳಿ ಇವನು ಬರಕ್ಕೆ ಹೇಳಿ, ಇವನು ಎಲ್ಲರೂ ಆಸ್ಪತ್ರೆಗೆ ಏನಾರು ಕಳ್ಸೋಕೆ ಒಂದು ವ್ಯವಸ್ಥೆ ಮಾಡ್ಬೇಕು.
ಹ್ಮ್. ಹಾ. ಹಾ.
ಇಲ್ಲಿದ್ದರೆ ನಮ್ಮ ತಲೆ ಹಾಳು ಮಾಡಾಕ್ತಾನೆ.
ನಮ್ಮನ್ನು ತೆಗಿಯೋದೆ ಈ ಮನುಷ್ಯ, ಹೊಡಿಯೋದೆ.
ನಿಮ್ಮನ್ನ ನಿನ್ನನ್ನು ತೆಗಿಯೋದೆ, ನಮ್ಮನ್ನು ತೆಗಿಯೋದೆ, ಎಲ್ಲರನ್ನು ತೆಗೆದು ಒಂದು ಈ ಮುಖ ಹಿಂಗೆ ಏನಾರು ಒಂದು ಮಾಡ್ತಾನೆ ಅಷ್ಟೇ.
ಹಾ.
ಸಾಯದೊಳಗಡೆ ಏನಾರು ಒಂದು ಮಾಡ್ತಾನೆ. ಏನಾರು ಒಂದು ಸದ್ಯಕ್ಕೊಂದು ಏನಾರು ಒಂದು ವ್ಯವಸ್ಥೆ ಮಾಡ್ಬೇಕು.
ಹ್ಮ್. ಹಿಂಗೆ ಯಾರು ಯಾರು ಮಾತಾಡಿಲ್ಲ,
ನನ್ನ ಬಗ್ಗೆನೇ ಮಾತಾಡಿದಲ್ಲ ನೀವು? ನೀವಿಬ್ಬರು ಸೇರ್ಕೊಂಡು ನನ್ನ ಬಗ್ಗೆನೇ ಮಾತಾಡಿದ್ ನೀವು.
ಸುಮ್ಮನಿರ, ಸುಮ್ಮನಿರ ಮಾರಾಯ.
ಇಲ್ಲ, ನಾವು ಮಾತಾಡಿದ್ದು ಹಿಂಗೆ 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 ಅಂತ.
ಏನಂತ? ಹೊಡಿತೀನಿ ಅಂತ.
ಯಾರಿಗೆ ಹೊಡಿಯೋದು?
ನನಗೆ ಹೊಡಿತೀಯ ನೀನು? ಹೊಡಿ.
ಥೂ, ಹಿಂಗಾಯ್ತಲ್ಲ ಮಾರ್ರಿ ಈ ಮನುಷ್ಯ.
ಮುಟ್ಟು ಮುದುಕ ಅಂತ ನೀನು ಮುಟ್ಟು ಮುಟ್ಟು.
ಹಾಂ. ಹಿಂಗಾದ್ರೆ ನೋಡಿ.
ಮುಟ್ಟ.
ಹ್ಮ್.
ಮುಷ್ಣಿ ಹೊಡಿತೀನಿ ಅಂತೀಯ?
ಈಗ
ಮುಟ್ಟು.
ಹಿಂಗಾದ್ರೆ
ನಾನು ಮುಟ್ಟಕ್ಕೆ ಹೋದ್ರೆ ಈಗ ನಾನು ನನಗೂ ಹೊಡೆಯಕ್ಕೆ ಬರ್ತಾನೆ ಈಗ, ಹಂಗಾಗ್ತದೆ ಈಗ.
ಮುಟ್ಟು. ಮುಟ್ಟ ನೀನು.
ಈಗೇನು ಮಾತಾಡೋದು ಕೇಳೋದು ಇಲ್ಲಲ್ಲ.
ಅವನು ಏನು ಮಾತಾಡಂಗಿಲ್ಲ ಈಗ. ಇಲ್ಲ ಒಂದು ಪೆಟ್ಟು ತಿನ್ಕೊಂಡು ಹೋಗ್ಬೇಕು, ಇಲ್ಲ ಸುಮ್ಮನೆ ಕೂತ್ಕೋಬೇಕು ಅಷ್ಟೇ.
ಮುಟ್ಟ. ಮುಟ್ಟ ನೀನು.
ಎಂತ ಬಿಟ್ಟದು?
ಮುಟ್ಟ ನೀನು. ಮುಟ್ಟ ಮುಟ್ಟ ಮುಟ್ಟ. ಬಿಡು ಬಿಡು. ಅವ್ನು ಹೊಡಿತೀನಿ ಅಂತ ಯಾರಿಗೆ ಹೇಳಿದ್ದು? ಹೊಡಿತೀನಿ ಅಂತ ಯಾರಿಗೆ ಹೇಳಿದ್ದು?
ಸಾಯಿ ಮಾರ, ನಡಿ ಹೋಣ, ಸತ್ತೆ ಹೋಗ್ಲಿ.
ಇದು ತೋಚಿ ಕ್ಯಾಮ್ರಾ ಕ್ಯಾಮ್ರಾ.
ಈ ಥರ.